ಹಾಂ, ಸರಿ ಲೇ, ಸರಿ. ಅವಂಗ ನೀರು ಕುಡಿಸ್ರಿ ಮೊದ್ಲು. ನೀರು ಕುಡಿಸಿ ಮನ್ಗಿಸ್ರಿ ಅವಂಗ. ಅವ್ರ ಅಪ್ಪರಿಗೆ ಫೋನ್ ಹಚ್ತೀನಿ ನಾನು. ಅವ್ನು ಎದೆ ಚುಚ್ಚು ಸಲುವಾಗಿ ಏನಪ್ಪ ಯಪ್ಪ, ಮನ್ಕೊಂಬಿಡ ಇಲ್ಲಿ. ಹಾಂ, ನೀರು ಕುಡಿ, ನೀರು ನೀರ್ದ ಇಲ್ಲ, ನೀರು ಕುಡಿ. ಏನು ಅಂಜಕ್ಕೆ ಹೋಗಬೇಡ, ಏನಾಗೋದಿಲ್ಲ, ಪಿತ್ತಕ್ಕಾಗತ್ತ. ನಿಮ್ಮ ಅಪ್ಪರಿಗೆ ಫೋನ್ ಹಚ್ಲ್ಯಾ? ಇಲ್ಲಿ ಮಕ್ಕೋ, ಇಲ್ಲಿ ಇಲ್ಲಿ ಮಕ್ಕೋ, ಇಲ್ಲಿ ನೀರು ಕುಡಿದು ಮಕ್ಕೋ. ಇದು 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 ಏನು ಏನು ಇದು? ಟೀಚರ್ ಏನು ಮಾಡತ್ತಾರ, ನೀವೇನು ಮಾಡತ್ತೀರೋ? ಏ, ನೆಲ್ಲಿಕಾಯಿಲಿದ್ದು ಅವು ಇವ್ರಿಗೆ ಬೇಕಂತ ಗಂಗಾ ಟೀಚರ್ಗೆ. ಹಾಂ, ಬೇಡ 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 ಬೇಡ, ನಮ್ಮ ಗಿಡದಾಗ ಹೋದವು ಬೇಡ. ಮತ್ತೆ ಪಟಾಕಿ.
ಟೀಚರ್, ಪಾಠ
ನಮ್ಮ ಗಿಡದಾಗ ಆಗುತ್ತಾವ ಕಾಯಿ. ಹ್ಞೂ, ಆಗುತ್ತಾವ. ಆ ಕುಂಡ್ದಾಗ ಹಚ್ಚಿದ್ದು. ನಾ ವಿಡಿಯೋ ಮಾಡ್ಕೊಂಬರ್ತೀನಿ ತಾ. ಅವ್ನು ಪಾಠದಕ್ಕಿಂತ್ರೂ ನೋಡೋ ಹೆಂಗೆ ಬಿಟ್ಟು ಬಗಲ್ದಾಗ ಬಗಲ. ಮನಗಸಂಗ. ನಿಮ್ಮ ಅಪ್ಪ ಫೋನ್ ಹಚ್ಲ್ಯಾ? ಹಚ್ತೀನಿ ತಡಿ, ಕರ್ಕೊಂಬರ್ಲಿ ಹೋಗ. ಏಯ್, ಯಾಕ್ರೋ ಎಷ್ಟು ಬಾಯ್ ಮಾಡತ್ತಾರ ಅವರು? ಹೌದಿಲ್ಲ? ಯಾರು ನೆಲ್ಲಿಕಾಯಿ ತಿಂದ್ರು?
ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಉಗುಳನ್ರಿ.
ನೆಲ್ಲಿಕಾಯಿ ಯಾರು ತಿಂದ್ರು?
ಟೀಚರ್, ಅಲ್ಲಿ ಕುಂತ್ಕೊಂಡ್ ತಿಂದಿಲ್ಲ ರೀ. ನಾ ಇಲ್ಲಿ ಸುಮ್ಮ
ಅಲ್ಲೋ, ಅಭ್ಯಾಸ ಹೇಳ ನೆಲ್ಲಿಕಾಯಿ ತಿಂತೀಯಾ?
ಅಲ್ರಿ, ಬರ್ಕೊಣ ಕುಂತೀನ್ರಿ ಈಗ ರೀ, ಸುಮ್ ಕುಂತ್ಕೊಂಡ್ರಿ.
ಯಾರ್ಯಾರು ನೆಲ್ಲಿಕಾಯಿ ತಿಂದವ್ರು ಯಾರ್ಯಾರು ತಿಂದ್ರಿ? ಪೀರಿಯಡ್ ನಡೆದಾಗ ನೆಲ್ಲಿಕಾಯಿ ತಿಂದವ್ರು ಏನ್ ತಿಂದ್ರಿ?
ಟೀಚರ್,
ತಡಿ, ಅವ್ರ್ ನೆಲ್ಲಿಕಾಯಿ ತಂದವ್ ಯಾರವ? ತಂದವ್ರು ಯಾರ? ನೀ ಅಲ್ಲ? ಕತ್ತಿ ಅಂತ ಸ್ವಲ್ಪ ಇದಿಲ್ಲಲ್ಲೋ, ಸ್ವಾದಿಲ್ಲ ನಿಮ್ಗೆ. ಯಾವಿ ಅವ್ರದ್ದು ನೆಲ್ಲಿಕಾಯಿ ತಿನ್ನೋದು ಮುಗಿಲ್ ತಡಿ, ಆಮೇಲೆ ಪಾಠ ಹೇಳ್ತಾರೆ. ತಿನ್ರಿ, ಯಾರ್ಯಾರು ತಿಂತೀರಿ ತಿನ್ರಿ, ಸುಮ್ಮಿರು ತಿನ್ರಿ.
ನಾ ಆಗಲೇ ಹೇಳಿನ್ರಿ ಅವ್ರಿಗೆ, ನಾ ಹೇಳೋದು.
ಇಲ್ಲ ತಿನ್ನೋದು, ಇಲ್ಲ ಇಲ್ಲ, ತಿನ್ನೋದು ಮುಗಿಸ್ರಿ. ನಾವು ನೀವು ಹೆಂಗೆ ತಿಂತೀರಿ ನೋಡ್ತೀನಿ ನಾನು. ತಿನ್ರಿ.
ಭಾಗ 2.
ತಿನ್ರಿ. ಕತ್ತಿ ಅಂತಾರ ಏನು? ತಿನ್ನಾಕ ಉಣ್ಣಾಕ ಹುಟ್ಟಿರಲ್ಲ, ಮೊದಲು ಪಾಠ ಕಲೀರಿ. ಏನದು ಕಾಣ್ಲಾರ್ದು? ಅದು ನೆಲ್ಲಿಕಾಯಿ ಬಾಯಿ ನೀರು ಬಿಡ್ತಾವ, ಎದಕ್ಕೆ ತರ್ತಿಲ್ಲ ಸಾಲ್ಯಾಗ ನೀನು?
ನಾ ತಂದಿಲ್ರಿ ಅಪ್ಪ.
ಇಟ್ಕೊಂಡ್ಕೊಂಡು ತಿನ್ನೋಂಗ್ ಮನಸ್ಸಾಕೈತೆ ಅದು. ಅವೆಲ್ಲ ಬಾಯಿ ನೀರು ಬರುವಂತ ತರಬ್ಯಾರ್ದು. ತಂದ್ರು ನೋಡ್ಲೆ ನೀನು ತೊಂಬರ್ರಿ, ಬೇಡ ಅನ್ನೋದಿಲ್ಲ. ಊಟಕ್ಕೆ ಬಿಟ್ಟಾಗ ಒಂದಕ್ಕೆ ಬಿಟ್ಟಾಗ ಹಂಚ್ರಿ ಅವನ್ನ. ಎಲ್ಲರೂ ಹಂಚಿ ತಿನ್ಬೇಕು. ಕಾಗಿಗತಿ ಒಬ್ರು ನೋಡೋದು, ಒಬ್ರು ಬಾಯಿ ಜುಳು ಜುಳು ಜೊಲ ಸುರ್ಸುದು. ಒಟ್ಟು ನುಸುದಿ ಕಟ್ಟಿನ ಮಾತು ಅದು ಚಂದ ಅನ್ನೋದು, ಒಬ್ರಿಗೆ ಬಿಟ್ಟು ತಿನ್ನೋದು ಮೇಲ್ತಿ. ಹಾ.
ಅಲ್ಲ, ಅವ್ನ್ ತಂದವ್ರು ಯಾರು? ಯಾರು ತಂದಿರ ಅವ್ನ್ ನೀವ ಹೇಳ್ಬೇಕ.
ನೀನು ತಂದಿಯಾ? ಹ್ಞೂ, ನೀನಾ? ನೀನು ತಂದಿಯಾ? ಇಲ್ಲ, ತೋರ್ಸು ನೋಡು. ನಿನಗ ಏನದ ಕಿಶದ ತೆಗೀಲಿ ನೋಡೋಣ, ಎದ್ದೇಳಿ ನೋಡೋಣ. ಓ, ಅದಾವ ಇನ್ನ ತಿನ್ನೋ ಗುಂಗ್ನ್ಯಾಗ ಅದನವ. ಎಷ್ಟು ಚಲ್ಲಿ ನೋಡ್ದ.
ಟೀಚರ್, ನಾ ಚಲಿಲ್ರಿಪ್ಪ, ಇಲ್ಲಿ ತಿಂದ್ ಯಾರೋ ಉಗುಳ.
ಈಗ ನೆಲ್ಲಿಕಾಯಿ ತಂದ್ರೆ ತರವಲ್ರಕ್ಕ. ಈಗ ನೆಲ್ಲಿಕಾಯಿ ಸುದ್ದಿ ತೆಗಿಬೇಡ್ರಿ. ಊಟಕ್ಕೆ ಬಿಟ್ಟಾಗ ನೀವು ಒಂದು ಒಂದು ಸೇರ್ ತಿನ್ರಿ, 1 ಕಿಲೋ ತಿನ್ರಿ.
ಕೇಳ್ತಿರಿಲ್ರಿ, ನಾ ಸುಮ್ ಕುಂದಿರ್ತಿದ್ರಿ, ನೆಲ್ಲಿಕಾಯಿ ತಿನ್ನೋಂತಾನಂತ ಆ ಟೀಚರ್ ಮುಂದೆ ಹೇಳ್ತಾನ್ರಿ ಸುಮ್ ಸುಮ್.
ನೀ ತಿನ್ನಕ್ ಹೋಗ್ಬೇಡ, ತಿಂದ ಮೇಲೆ ಹೇಳ್ತಾನವ.
ನಾ ತಿಂದಿಲ್ರಿ, ಅಲ್ಲಿ ಕುಂತ್ಕೊಂಡ್.
ಏ ಹೇಳ್ಬೇಡ, ಪಾಠ ನೋಡ್ತೀಯ, ನೆಲ್ಲಿಕಾಯಿ ತಿನ್ನೋದು ನೋಡ್ತಿಲ್ಲ ಕತ್ತೆ. ಅವ ಏನ್ ತಿಂದ? ಅವ ಶೇಂಗಾ ತಿಂದ, ಅವ ಬೆಲ್ಲ ತಿಂದ, ಸ್ವಲ್ಪ ಸ್ವಾದಿಲ್ಲಲ್ಲ. ಅವೇ ನಾವು ಅವ್ರು ಇನ್ನೊಮ್ಮೆ ಏನಾರ ನೆಲ್ಲಿಕಾಯಿ ತಿಂದದ್ದು ಗೊತ್ತಾತಂದ್ರೆ ನೀನು ಪಾಠ ಬಿಟ್ಟು ಬಂದ್ವಾ. ತಿನ್ನೋದ್ರ ಮುಗಿಲಿ ಅವ್ರದ್ದು. ಹಾಂ, ತಿನ್ನೋದು ಬಂದ್ಮೇಲೆ ಬೇಕಾದ್ರೆ ಇನ್ನೊಂದು ಪಾಠ ಹೇಳೋಣಂತ. ತಿನ್ನಾಕ ಉಣ್ಣಾಕ ಬ್ಯಾಡ ಅಂದಿಲ್ಲ, ತಿನ್ನಾಕ ಹುಟ್ಟಿವಿ. ಅದರೊಂದು ಟೈಮು ಟೇಬಲ್ ಇರ್ತೈತಿ ತಿನ್ನಾಕ, ತಿಳಿತಾ? ಯಾವಾಗಲೂ ಒಂದು ಟೈಮಿಗೆ ಒಂದೇ ಕೆಲಸ ಮಾಡಬೇಕು. ಅದೇ ನಿಜವಾದ ಲೈಫ್ ಸ್ಟೈಲು. ಒಂದು ಟೈಮಿಗೆ ಎರಡು ಕೆಲಸ ಎಂದು ಮಾಡಬಾರ್ದು, ವೇಸ್ಟ್ ಅದು. ತಿನ್ನೋದು ವೇಸ್ಟು, ಅಭ್ಯಾಸನೂ ವೇಸ್ಟ್. ಯಾರು ಬರೆದವರು?
ನಾವೇನು ಅಂದಿಲ್ರಿ.
ಸೊನ್ನೆ ಮಾಡಕತ್ತಿದ್ನ್ರಿ ಇವ.
ಮತ್ತೆ ತಂದು ತಿನ್ನು ಮಟ್ಟ ತಿಂದು. ಹಾಂ, ಮಾಡ್ಲಾ? ಸೊನ್ನೆ ಸೊನ್ನೆ ಮಾಡ್ಲಿ, ನಾ ಅದೀನಿ ನಿನ್ನ ಹಿಂದೆ. ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ ನೀನು. ಮತ್ತು ನೀವು ಕಾರ್ಬಾರ್ ಮಾಡಿದ್ದು ಹೇಳ್ತಾರ ಅವರು. ಸೊನ್ನೆ ಸೊನ್ನೆ ಯಾಕೆ ಮಾಡೋದು ಮತ್ತೆ ಇಕ್ಕಟ್ಟ? ಅಂದ್ರೆ ನೀವು ನೆಲ್ಲಿಕಾಯಿ ಸುಮ್ಮಿರ್ಲ. ಏಯ್, ನಿಮಗೆ ನೆಲ್ಲಿಕಾಯಿ ತಿನ್ನು ಮನಸ್ಸಾದ್ರೆ ಹೊರಗೆ ಹೋಗಿ ತಿಂದ್ಬಿಡ್ರಿ. ಲಾಸ್ಟ್. ನೀವು ಸೊನ್ನೆ ಮಾಡೋದು ಬೇಡ, ಅವ್ರು ಚಾಡಿ ಹೇಳೋದು ಬೇಡ, ಅವ್ರ ಬಾಯಿ ನೀರು ಬರೋದು ಬೇಡ, ನಮ್ಮ ಟೈಮ್ ವೇಸ್ಟ್ ಆಗೋದು ಬೇಡ. ಯಾರಿಗೆ ತಿನ್ನೋ ಮನಸ್ಸಾಗಿದ್ದು ಹೋಗಿ ತಿಂದ ಹಾಳಾಗಿ ಹೋಗ್ರಿ. ಇಲ್ಲಿ ಅಭ್ಯಾಸ ಮಾಡೋದು ತೊಂದ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ತೊಂಬರ್ರಿ, ತಿನ್ರಿ, ಯಾರು ಬೇಡ ಅನ್ನೋದಿಲ್ಲ. ಅದಕ್ಕೊಂದು ಟೈಮ್ ಟೇಬಲ್ ಇರ್ತೈತಿ, ಶಿಸ್ತು ಇರೋಕೆ ಕಲ್ಕೋರಿ. ಹಾಂ.